ಉಪ್ಪಿಲ್ಲ ಅಂದ್ರೆ ಯಾವ ಆಹಾರನೂ ರುಚಿ ಕೊಡಲ್ಲ ಅಲ್ವಾ ಉಪ್ಪಾಗದಲ್ಲಿ ಸಮುದ್ರದಲ್ಲಿ ಸಮುದ್ರಕ್ಕೆ ಪ್ರಪಂಚದ ಕೊಳೆಯೆಲ್ಲ ಹೋಗುತ್ತೆ ಇನ್ಕ್ಲೂಡಿಂಗ್ ಅವರ್ ಬೆಂಗಳೂರು ವಾಟರ್ ಪ್ರಪಂಚದ ಕೊಳೆಯೆಲ್ಲ ಸಮುದ್ರಕ್ಕೆ ಹೋಗುತ್ತೆ ಕಾಡು ಸತ್ತಿರತಕ್ಕಂಥ ಪ್ರಾಣಿಗಳು ಗಲೀಜುಗಳು ಎಲ್ಲ ನದಿಗಳಿಂದ ಮೂಲಕ ಸಮುದ್ರಕ್ಕೆ ಹೋಗುತ್ತೆ ಸಮುದ್ರ ತಕ್ಕಂತ ಎಲ್ಲ ಪ್ರಾಣಿಗಳ ಗಲೀಜು ಎಲ್ಲ ಅಲ್ಲೇ ಇರುತ್ತೆ ಎಲ್ಲ ಸಮುದ್ರದ ನೀರು ಕಾದು ಕಾದು ಒಳ್ಳೆ ನೀರು ಮೇಲೆ ಹೋಗಿ ಮೋಡವಾಗಿ ಮೋಡ ಎಲ್ಲ ಕಡೆ ಪಸರಿಸಿ ನೀರು ಬೀಳುತ್ತೆ ಸೊ ಮೋಡ ಪದೇ ಪದೇ ನೀರು ಹಾವೆಯಾಗಿ ಹೋಗಿ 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 ಕಾನ್ಸಂಟ್ರೇಟೆಡ್ ಗಲೀಜ್ ಇಸ್ ಕನ್ವರ್ಟೆಡ್ ಇಂಟು ಸಾಲ್ಟ್ ಪ್ರಪಂಚದ ಕೊಳೆ ಸಮುದ್ರದ ಕೊಳೆ ಎಲ್ಲವೂ ಕನ್ವರ್ಟ್ ಆಗಿ ಕಾನ್ಸಂಟ್ರೇಟ್ ಪದೇ ಪದೇ ಒಳ್ಳೊಳ್ಳೆ ನೀರು ಹೋಗ್ತಾ ಇರುತ್ತಲ್ಲ ಕಾನ್ಸಂಟ್ರೇಟೆಡ್ ಗಲೀಜ್ ಈಸ್ ಕನ್ವರ್ಟೆಡ್ ಇಂಟು ಸಾಲ್ಟ್ ಚೆನ್ನಾಗಿ ರುಚಿ ಕೊಡ್ತಾ ಇರೋದು ಯಾವುದು ಕಾನ್ಸಂಟ್ರೇಟೆಡ್ ಗಲೀಜು ಈಗ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಗ್ಬೋದು ಹೆಂಗ್ ಹೇಳ್ತೀರ ಅಂತ ಈ ತರಕಾರಿ ಒಂದಡಿ ಮಣ್ಣಲ್ಲಿ ಬೆಳಿತೀವಿ ತರಕಾರಿ ಒಂದಡಿ ಮಣ್ಣಿಗೆ ಮೂಲಂಗಿ ಅದು ಸಣ್ಣ ಪಟ್ಟ ತರಕಾರಿ ಸೊಪ್ಪೆಲ್ಲ ಬೆಳಿತೀವಲ್ಲ ಅದು ಗೊಬ್ಬರ ಹಾಕಿರ್ತೀವಿ ಗೊಬ್ಬರ ಯಾವುದು ಗಲೀಜು ಗೊಬ್ಬರ ಅಂದ್ರೆ ಗಲೀಜು ಅದನ್ನ ಹಾಕಿರ್ತೀವಿ ಆ ತರಕಾರಿ ರಸ ಇರ್ಕೊಂಡು ತರಕಾರಿ ಬರುತ್ತೆ ಅದು ಒಂದಡಿ ಮಣ್ಣಲ್ಲಿ ಗೊಬ್ಬರ ಎಲ್ಲ ಖಾಲಿ ಆಗ್ಬಿಡತ್ತೆ ಮಣ್ಣು ಹಂಗೆ ಇರುತ್ತೆ ಸೊ ಆ ಗಲೀಜೆಲ್ಲ ಇರ್ಕೊಂಡು ತರಕಾರಿ ಆಯ್ತು ಅದು ತರಕಾರಿ ತಂದು ತಿಂದ್ರಿ ಸೊ ತಿಂತಾ ಇರೋದು ಯಾವ್ದು ಗೊಬ್ಬರ ಗಲೀಜು ಹೌದ್ ತಾನೆ ಗೊಬ್ಬರ ಹೇಳ್ಕೊಂಡು ತಾನ ತರಕಾರಿ ಎತ್ತದ್ದು ತಿಂದ್ರಿ ನೆಕ್ಸ್ಟ್ ಪ್ರೂಫ್ ತಿಂದಿರೋದು ಗಲೀಜು ಅಂತ ತಿಂದಾದ್ಮೇಲೆ ನಿನ್ನೆ ದೇಹದಿಂದ ಹೊರಗಡೆ ಬಂದಾಗ ಗಮ್ಮನ್ನು ಗಲೀಜು ವಾಸನೆ ಬರುತ್ತೋ ನಿನ್ನೆ ದೇಹದಿಂದ ಬರತಕ್ಕಂತ ಪ್ರತಿಯೊಂದು ಪದಾರ್ಥಗಳು ಗಬ್ಬು ಮೂರ್ ದಿನ ಬಾಯಿ ಉಜ್ಜಿಲ್ಲ ಅಂದ್ರೆ ಬಾಯಿ ಗಬ್ಬಂದ್ಬಿಡುತ್ತೆ ಮೂಗಲ್ಲಿ ಗೊಂಡೆ ತೆಗ್ದಿಲ್ಲದ ಅಲ್ಲೇ ಸ್ಟಾಕ್ ಅಂದ್ರೆ ಗಲೀಜು ಬಂದ್ಬಿಡುತ್ತೆ ದೇಹದಲ್ಲಿ ಎಷ್ಟು ಸ್ಟಾಕ್ ಇದೆ ಗಲೀಜೆಲ್ಲ ಇದೆ ಅರ್ಥ ಆಯ್ತಾ ಇಲ್ಲಿ ಸ್ಟಾಕ್ ಇದೆ ಎಲ್ಲ ಪ್ರತಿಯೊಂದು ಗಲೀಜು ತುಂಬಿಕೊಂಡಿದೆ ತಿಂತಾ ಇರೋದು ಗಲೀಜು ರುಚಿ ಕೊಡ್ತಾ ಇರೋದು ಗಲೀಜು ಎಲ್ಲವೂ ಗಲೀಜು ಹೊರಗಡೆ ಬರೋದೆಲ್ಲ ಗಲೀಜು ಇದರ ಯಾವ್ದು ನಿನ್ನ ಮಡಿ ಇರೋದು ಮೇಲ್ಗಡೆ ಸ್ನಾನ ಮಾಡ್ಕೊಬಿಟ್ಟು ನೀರು ಹಾಕ್ಬಿಟ್ಟು ನಾನು ಮಡಿ ಮಡಿ ಅಂದ್ರೆ ಒಳಗಡೆ ಗಲೀಜು ತುಂಬಿಕೊಂಡಿಲ್ವಾ ಎಲ್ಲ ಕಡೆ ತುಂಬಿದೆ ಗಲೀಜು ಮಡಿ ಅನ್ನೋದು ಇಲ್ವೇ ಇಲ್ಲ ಮಡಿ ಅನ್ನೋದು ನಿನ್ನ ಮನಸ್ಸಿನ ಭಾವನೆ ನಿನ್ನ ಮನಸ್ಸಿನ ಭಾವನೆ ಅಷ್ಟನೆ ನೀನು ತಿಂತಾ ಇರೋದೆ ಗಲೀಜಲ್ಲ ನೀನು ರುಚಿ ಎಂತ ಟೇಸ್ಟ್ ಉಪ್ಪಿಲ್ಲ ಅಂದ್ರೆ ಯಾವ ಆರೂ ರುಚಿ ಬರಲ್ಲ ಅದಾಗ್ತಾ ಇರೋದು ಯಾವ್ದು ಇಲ್ಲಿ ಸಮುದ್ರದಲ್ಲಿ ಎಲ್ಲ ಕೊಳೆಗಳೆಲ್ಲ ಕೊಳ್ತು ಕೊಳತು ಆಗಿ ಕನ್ವರ್ಟೆಡ್ ಇಂಟು ಸಾಕು